ಆತ್ಮೀಯರೇ, ತಮ್ಮೆಲ್ಲರ ಅಂತರಂಗದ ದಿವ್ಯ ಚೇತನಕ್ಕೆ ಶರಣು ಶರಣಾರ್ಥಿ. ಏಕತಾ ಫೌಂಡೇಶನ್ ಯಲಹಂಕ ಬೆಂಗಳೂರು ಸಂಸ್ಥೆ ತಮ್ಮೆಲ್ಲರಿಗೂ ಚಿರಪರಿಚಿತವಾಗಿರುವಂತಹ ಸಂಸ್ಥೆ. ಇದು ಈಗಾಗಲೇ ಅನೇಕ ಯೋಜನೆಗಳನ್ನು ನಡೆಸಿಕೊಂಡು ಬರ್ತಾ ಇದೆ. ಅವುಗಳಲ್ಲಿ ಒಂದು ಯೋಜನೆ ಪ್ರತಿಭಾ ವಿಕಾಸ್ ಯೋಜನೆ ಅನ್ನುವಂಥದ್ದು. ಈ ಪ್ರತಿಭಾ ವಿಕಾಸ ಪ್ರಾಜೆಕ್ಟ್ನಲ್ಲಿ ಮಕ್ಕಳಿಗೆ ಒಂದು ವೇದಿಕೆಯನ್ನು ನೀಡುವಂಥದ್ದು. ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ಏನು ಅಂತಂದರೆ, ಪ್ರಾಥಮಿಕ ಹಂತದ ಅಂದರೆ 5ನೇ ತರಗತಿಯಿಂದ ಹಿಡಿದು ಪದವಿ ಹಂತದವರೆಗೂ, ಅಂದರೆ ಯಾವುದೇ ಪದವಿ BA, B.Com, BSc, MA, M.Com, MSc ಅಥವಾ ಯಾವುದೇ D.Ed, B.Ed, BPEd, ಯಾವುದೇ ಪದವಿ, ಮೆಡಿಕಲ್ ಆಗಲಿ, ಇಂಜಿನಿಯರಿಂಗ್ ಆಗಲಿ, ಹೀಗೆ ಎಲ್ಲ ಪದವಿ ಒಟ್ಟಿನಲ್ಲಿ 5ನೇ ತರಗತಿಯಿಂದ ಹಿಡಿದು ಎಲ್ಲ ಪದವಿ ಹಂತದವರೆಗಿನ ವಿದ್ಯಾರ್ಥಿಗಳಿಗೆ ಈ ಸ್ಪರ್ಧಾತ್ಮಕ ಪರೀಕ್ಷೆ ಹೇಗಿರ್ತದೆ, ಈ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ OMR seat ಅಂದರೆ ಹೇಗಿರ್ತದೆ, ಮತ್ತು ಈ ಬಹು ಆಯ್ಕೆ ಪ್ರಶ್ನೆಗಳು ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅಂತ ಕರೀತಾರಲ್ಲ, ಇದು ಹೇಗಿರ್ತದೆ, ಇವುಗಳ ಒಂದು ಅನುಭವ ಪ್ರಾಕ್ಟೀಸ್ ಆಗಬೇಕು ಅನ್ನೋ ಉದ್ದೇಶಕ್ಕೆ ನಾವು ಈ ಒಂದು ಯೋಜನೆಯನ್ನು ಕಳೆದ 2 ವರ್ಷಗಳಿಂದ ನಡೆಸ್ತಾ ಇದ್ದೇವೆ. ಈ ಒಂದು ಪ್ರತಿಭಾ ವಿಕಾಸ ಯೋಜನೆಯಲ್ಲಿ ನೋಂದಣಿಯಾದಂತಹ ಮಕ್ಕಳಿಗೆ ನಾವು ನಮ್ಮದೇ ಸಂಸ್ಥೆಯಿಂದ ಒಂದು ಸ್ಪರ್ಧಾತ್ಮಕ ಪರೀಕ್ಷೆನ ಅವರವರ ಶಾಲಾ ಕಾಲೇಜುಗಳಲ್ಲಿ ನಾವು ನಡೆಸ್ತೇವೆ. ಅದಕ್ಕೆ OMR seat ಮತ್ತು ಪ್ರತ್ಯೇಕ ಪ್ರಶ್ನೆ ಪತ್ರಿಕೆ ನಮ್ಮ ಸಂಸ್ಥೆ ವತಿಯಿಂದ ಆಯಾ ಸಂಸ್ಥೆಗಳಿಗೆ ಕಳಿಸಿಕೊಡ್ತೇವೆ. ಇಲ್ಲಿ ಯಾಕೆ ನಾವು ಇದನ್ನು ಮಾಡಬೇಕು ಅಂತಂತಂದರೆ, ಪದವಿ ನಂತರ ಅಥವಾ PUC ನಂತರ ಈ ವಿದ್ಯಾರ್ಥಿಗಳು ಈ ಜಾಬ್ಗಾಗಿ, ಕೆಲಸಕ್ಕಾಗಿ ಸರ್ಕಾರ ನಡೆಸುವಂತಹ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಅವರು ಭಾಗವಹಿಸ್ತಾರೆ. ಅಲ್ಲಿ ಕೂಡ ಅದೇ OMR ಮತ್ತು ಪ್ರಶ್ನೆ ಪತ್ರಿಕೆ ಇರುತ್ತೆ. ಅಲ್ಲಿ ಅವರು OMR ಅಲ್ಲಿ ಏನಾದ್ರು ಸ್ವಲ್ಪ ಮಿಸ್ಟೇಕ್ ಮಾಡಿದರೆ, ಏನಾದ್ರು ತಪ್ಪು ಮಾಡಿದರೆ ಅವರಿಗೆ ಕೆಲಸವನ್ನು ಕಳೆದುಕೊಳ್ಳುವಂತಹ ಸಂಭವ ಇರ್ತದೆ, ಅವ್ರಿಗೆ ಜಾಬ ಸಿಗೋದಿಲ್ಲ. ಅದಕ್ಕೆ ಅದು ಆಗಬಾರ್ದು. ಸೊ ಅದು ಅವರಿಗೆ ಒಂದು OMR ಪ್ರಶ್ನೆ ಪತ್ರಿಕೆ ಹೇಗಿರ್ತದೆ, OMR question paper ಹೇಗಿರ್ತದೆ, OMR answer sheet ಹೇಗಿರ್ತದೆ, ಈ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಹೇಗಿರ್ತದೆ, ಈ ಎಲ್ಲ ಒಂದು ಮಾಹಿತಿ ಆ ಒಂದು ವಿದ್ಯಾರ್ಥಿಗಳಿಗೆ ಬರಲಿ ಅನ್ನೋ ಉದ್ದೇಶಕ್ಕೆ ಈ ಒಂದು ಯೋಜನೆಯನ್ನು ನಾವು ನಡೆಸ್ತಾ ಇರುವಂಥದ್ದು. ಅದಕ್ಕೆ ಪ್ರಾಥಮಿಕ ಹಂತದಿಂದಲೇ ಈ ಒಂದು ಅನುಭವ ಆಗಲಿ, ಈ ಒಂದು ನಾಲೆಜ್ ಬರಲಿ ಮಕ್ಕಳಿಗೆ ಅಂತ ನಾವು 5ನೇ ತರಗತಿಯಿಂದ ಪದವಿ ಹಂತದ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಪ್ರತಿಭಾ ವಿಕಾಸ್ ಯೋಜನೆಯನ್ನು ನಾವು ನಡೆಸ್ತಾ ಇದ್ದೇವೆ. ಈಗಾಗಲೇ ಬಾಗಲಕೋಟೆ ಮತ್ತು ಬೀದರ್ ಜಿಲ್ಲೆಯಿಂದ ಒಟ್ಟು 1,000ಕ್ಕೂ ಹೆಚ್ಚಿನ ಮಕ್ಕಳು ಈ ನಮ್ಮ ಒಂದು ಯೋಜನೆಯಲ್ಲಿ ನೋಂದಣಿಯಾಗಿ ಈಗಾಗಲೇ ಅವರು ಕಳೆದ ವರ್ಷದಲ್ಲಿ ತಮ್ಮ ಒಂದು ಪರೀಕ್ಷೆಯನ್ನು ಬರೆದಿದ್ದಾರೆ. ಅವ್ರಿಗೆ ಇನ್ನೇನು ನಾವು ಕೆಲವು ತರಗತಿಗಳಿಗೆ ಈಗಾಗಲೇ ರಿಸಲ್ಟನ್ನು ನೀಡಿದ್ದೇವೆ. ಮುಂದೆ ಅವರಿಗೆ ಸಂಸ್ಥೆ ವತಿಯಿಂದ ದೊರೆಯುವಂಥ ಸೌಲಭ್ಯಗಳನ್ನು ಕೂಡ ನೀಡ್ತಾ ಇದ್ದೇವೆ. ಹಾಗಾದರೆ ಕೇವಲ ಪರೀಕ್ಷೆಯನ್ನು ಬರೆದ್ರೆ ಮುಗಿತಾ, ನಮ್ಮ ಸಂಸ್ಥೆಯಿಂದ ಮತ್ತೇನು ಅವ್ರಿಗೆ ಈ ಯೋಜನೆಯಲ್ಲಿ ಲಾಭ ಇದೆ, ಏನು ಉಪಯೋಗ ಇದೆ ಅಂತಂತಂದರೆ, ಅವರಿಗೆ ಈ ಒಂದು ಯೋಜನೆಗೆ ನೋಂದಣಿ ಆದ ಮೇಲೆ ನಮ್ಮ ಸಂಸ್ಥೆಯಿಂದ ಒಂದು ಸ್ಪರ್ಧಾತ್ಮಕ ಪರೀಕ್ಷಾ ಕೈಪಿಡಿಯನ್ನು, ಅಂದರೆ ಸುಮಾರು ಒಂದು 500 ಪ್ರಶ್ನೆ ಉತ್ತರಗಳಿರುವಂಥ ಒಂದು ಪುಸ್ತಕವನ್ನು ನಾವು ಉಚಿತವಾಗಿ ಆ ಒಂದು ವಿದ್ಯಾರ್ಥಿಗೆ ನೀಡ್ತೇವೆ. ನಂತರ ಅವರಿಗೆ ಅವರವರದೇ ಶಾಲಾ ಕಾಲೇಜುಗಳಲ್ಲಿ ಪರೀಕ್ಷೆಯನ್ನು ಕೈಗೊಳ್ತಾರೆ. ಅದಾದ ನಂತರ ಅವರಿಗೆ ನಾವು ಒಂದು ಸರ್ಟಿಫಿಕೇಟ್, ಪ್ರಮಾಣ ಪತ್ರವನ್ನು ನಮ್ಮ ಸಂಸ್ಥೆಯಿಂದ ಅವರಿಗೆ ನಾವು ನೀಡ್ತೇವೆ. ಅವರ ಶಾಲಾ ಕಾಲೇಜುಗಳಿಗೆ ಕಳಿಸಿಕೊಡ್ತೇವೆ ಆ ಸರ್ಟಿಫಿಕೇಟ್, ಅದರ ಜೊತೆಗೆ ಒಂದು ಮೆಡಲ್. ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ಪುಸ್ತಕ, ಒಂದು ಸರ್ಟಿಫಿಕೇಟ್, ಒಂದು ಮೆಡಲ್ ದೊರೆಯುತ್ತದೆ. ಹಾಗೆಯೇ ಈ ಒಂದು ನಮ್ಮ ಸಂಸ್ಥೆಯ ಈ ಪ್ರತಿಭಾ ವಿಕಾಸ ಯೋಜನೆಯಲ್ಲಿ ಭಾಗವಹಿಸಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ನಾವು ಹೆಲ್ತ್ ಇನ್ಶೂರೆನ್ಸನ್ನು ನೀಡ್ತೇವೆ. ಅಂದರೆ ಹೃದಯ ರೋಗ ಸಮಸ್ಯೆಗಳು ಮತ್ತು ನರರೋಗ ಸಮಸ್ಯೆಗಳು ಏನಾದ್ರು ಆ ವಿದ್ಯಾರ್ಥಿಗಳಿಗೆ ಕಂಡು ಬಂದರೆ ಒಂದು ವರ್ಷದ ಅವಧಿಯಲ್ಲಿ ಆ ಒಂದು ವಿದ್ಯಾರ್ಥಿಗಳಿಗೆ ಉಚಿತವಾದಂಥ ಒಂದು ಶಸ್ತ್ರಚಿಕಿತ್ಸೆನ, ಆಪರೇಷನನ್ನು ನಾವು ಈ ಒಂದು ಯೋಜನೆಯಲ್ಲಿ ಅವರಿಗೆ ಮಾಡಿಸಿಕೊಡ್ತೇವೆ. ಕೊನೆಗೆ ಯೋಜನೆಯ ಕೊನೆಗೆ ಆ ಮಗುವಿಗೆ 1,000 ರೂಪಾಯಿ ವಿದ್ಯಾರ್ಥಿ ವೇತನವನ್ನು, ಸ್ಕಾಲರ್ಶಿಪ್ಪನ್ನು ಕೂಡ ನಾವು ನೀಡ್ತಾ ಇದ್ದೀವಿ. ಭಾಗವಹಿಸಿದ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಒಂದು ವರ್ಷಕ್ಕೆ, ಒಂದೇ ವರ್ಷ ಅವನಿಗೆ, ಮತ್ತೆ ಪ್ರತಿ ವರ್ಷ ಅಲ್ಲ, ಒಂದು ವರ್ಷಕ್ಕೆ 1,000 ರೂಪಾಯಿ ಅವನಿಗೆ ಒಂದು ವಿದ್ಯಾರ್ಥಿ ವೇತನವನ್ನು ನಾವು ನೀಡ್ತೇವೆ. ಆವಾಗ ಈ ಯೋಜನೆ ಆರಂಭವಾಗಿದ್ದು ಮುಕ್ತ ಆಗ್ತದೆ. ಹೀಗೆ ಪ್ರತಿ ವರ್ಷ ಈ ಒಂದು ಯೋಜನೆಯಲ್ಲಿ ಮಗು ಭಾಗವಹಿಸಬಹುದು. 5ನೇ ತರಗತಿಯಿಂದ ಪದವಿ ಹಂತದವರೆಗಿನ ಎಲ್ಲ ವಿದ್ಯಾರ್ಥಿಗಳು ಈ ಯೋಜನೆಯಲ್ಲಿ ಭಾಗವಹಿಸಿ, ಕೇವಲ ಇಲ್ಲೇನೋ ಸರ್ಟಿಫಿಕೇಟು, ಮೆಡಲ್ಲು, 1,000 ರೂಪಾಯಿ ಸ್ಕಾಲರ್ಶಿಪ್ ಸಿಗುತ್ತೆ ಅನ್ನೋ ಉದ್ದೇಶಕ್ಕಲ್ಲ, ಮುಖ್ಯವಾಗಿ ನಾಲೆಜ್, ಆ ಒಂದು OMR sheet ಮತ್ತು ಕ್ವಶನ್ ಪೇಪರ್ ಹೇಗಿರ್ತದೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಪೇಪರ್ ಹೇಗಿರ್ತದೆ ಅನ್ನುವಂಥ ನಾಲೆಜ್ ಈ ಒಂದು ಮಕ್ಕಳಿಗೆ ದೊರಲಿ ಅನ್ನೋ ಉದ್ದೇಶಕ್ಕೆ ಈ ಒಂದು ಪ್ರತಿಭಾ ವಿಕಾಸ ಯೋಜನೆಯನ್ನು ನಾವು ಮಾಡಿದ್ದೇವೆ. ಈಗಾಗಲೇ ಇದು ತುಂಬ ಚೆನ್ನಾಗಿ ನಡೀತಿದೆ.
ನಾಡಿನ ಇನ್ನೂ ಬೇರೆ ಬೇರೆ ಜಿಲ್ಲೆಗಳಿಂದ ಮಕ್ಕಳು ಕೂಡ ಈ ಒಂದು ಯೋಜನೆಯಲ್ಲಿ ಭಾಗವಹಿಸ್ಬೋದು. ಅದಕ್ಕೆ ಶಾಲಾ ಕಾಲೇಜಿನ ಮುಖ್ಯಸ್ಥರು ಅಥವಾ ಕೋಚಿಂಗ್ ಕ್ಲಾಸ್, ಟ್ಯೂಷನ್ನಿನ ಸಂಸ್ಥೆಯವರು ಕೂಡ ಆ ಮಕ್ಕಳನ್ನು ಈ ಒಂದು ಯೋಜನೆಯಲ್ಲಿ ಭಾಗವಹಿಸ್ಬೋದು. ಅದಕ್ಕೆ ಅಂತಹ ಒಂದು ಖಾಸಗಿ ಸಂಸ್ಥೆಗಳು ಮತ್ತು ಶಾಲಾ ಕಾಲೇಜುಗಳ ಮುಖ್ಯಸ್ಥರು ನಮ್ಮ ಒಂದು ಸಂಸ್ಥೆಗೆ ಸಂಪರ್ಕ ಮಾಡಿ ಈ ಯೋಜನೆಯ ನಿಯಮನ ತಿಳಿದುಕೊಂಡು ತಾವು ತಮ್ಮ ಶಾಲಾ ಕಾಲೇಜಿನ ಮಕ್ಕಳನ್ನು ಈ ಒಂದು ಯೋಜನೆಗೆ ನೋಂದಣಿ ಮಾಡಬೇಕು ಅಂತ ಹೇಳ್ತಾ, ಈ ಒಂದು ಯೋಜನೆಯಿಂದ ಎಲ್ಲ ವಿದ್ಯಾರ್ಥಿಗಳಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ತಮ್ಮೆಲ್ಲರ ಅಂತರಂಗದ ದಿವ್ಯ ಚೇತನಕ್ಕೆ ಶರಣು ಶರಣಾರ್ಥಿ.